ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಅಭ್ಯಾಸ 8.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಮುಖ್ಯ ಪ್ರಶ್ನೆ 5ನೇದರಲ್ಲಿ ಬಿಡಿಸ್ತಾ ಇದ್ದೀವಿ. ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಕೊಟ್ಟಂತ ಪ್ರಶ್ನೆಗಳಲ್ಲಿ ನಾವು ಏನು ಕಂಡುಹಿಡಬೇಕಾಗಿದೆ? ಪೂರ್ಣಾಂಶ. ಪೂರ್ಣಾಂಶ ಅಂದ್ರೆ ಪೂರ್ಣ ಸಂಖ್ಯೆ, ಒಂದು ಸಂಖ್ಯೆಯನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಅದರಲ್ಲಿ ಯಾವ್ದಂದ್ರೆ ಬಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾವು ಈ ಪ್ರಶ್ನೆಯ ಮುಖ್ಯ ಪ್ರಶ್ನೆ 5ರಲ್ಲಿಯ ಎ ಲೆಕ್ಕವನ್ನ ಬಿಡಿಸಿದ್ದೇವೆ. ಇವತ್ತಿನ ದಿವಸ ನಾವು ಬಿ ಲೆಕ್ಕವನ್ನ ಬಿಡಿಸೋಣ. ಬಿ ಪ್ರಶ್ನೆ ಹೀಗಿದೆ ನೋಡಿ. ಪೂರ್ಣಾಂಶದ 12% ರೂಪಾಯಿ 1080 ಆಗಿದೆ ಅಂತೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ವಾಕ್ಯ ರೂಪದ ಪ್ರಶ್ನೆ ಆಗಿದೆ. ಇದನ್ನ ನಾವು ಏನ್ ಮಾಡ್ಕೋಬೇಕು? ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. ಯಾವುದರಲ್ಲಿ? ಸಮೀಕರಣದ ರೂಪದಲ್ಲಿ ಬರ್ಕೋಬೇಕು. ಹಾಗಾದ್ರೆ ಇಲ್ಲಿ ನೋಡಿ, ಪೂರ್ಣಾಂಶವನ್ನು ಕಂಡುಹಿಡಿಯಬೇಕಾಗಿದೆ. ಈ ಪೂರ್ಣಾಂಶ ನಮಗೇನಾಗಿಲ್ಲ, ಗೊತ್ತಿಲ್ಲ. ಹೀಗಾಗಿ ನಾ ಇಲ್ಲಿ ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಪೂರ್ಣಾಂಶವನ್ನ ಎಕ್ಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಪೂರ್ಣಾಂಶ ಈಕ್ವಲ್ ಟು ಎಕ್ಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಪೂರ್ಣಾಂಶದ ದ ರ ಯ ಬಂದ್ರೆ ಅದನ್ನ ವಿಶಿಷ್ಟ ಗುಣಾಕಾರ ಅಂತ ತಿಳ್ಕೊತಾ ಇದ್ದೀವಿ. ಪೂರ್ಣಾಂಶ ಅಂದ್ರೆ ಎಕ್ಸ್, ಹೌದಾ? ಪೂರ್ಣಾಂಶ ಅಂದ್ರೆ ಎಕ್ಸ್. The ರ ಅಥವಾ ಯಾವ್ದಾರ ಒಂದು ಈ ರೀತಿ ಬಂದಾಗ ಅದನ್ನ ನಾವು ವಿಶಿಷ್ಟ ಗುಣಾಕಾರ ಅಂತ ತಿಳ್ಕೊಂಡು ಏನ್ ಮಾಡ್ತಾ ಇದೀವಿ? ಗುಣಾಕಾರವನ್ನ ಮಾಡ್ತಾ ಇದ್ದೀವಿ. ಮುಂದೆ ಏನ್ ಬರ್ತಾ ಇದೆ? 12%. ಶೇಕಡ ಅಂದ್ರೆ ಈಗಾಗಲೇ ನಮಗೆ ಗೊತ್ತಿದೆ, ಹೌದಾ? ಇದು ಶೇಕಡ ಚಿಹ್ನೆ. ಶೇಕಡ ಅಂದ್ರೆ 100, ಹೌದಾ? ಹಾಗಾದ್ರೆ 12 ಶೇಕಡವನ್ನ ಯಾವ ರೀತಿಯಾಗಿ ಬರ್ಕೊಳ್ತಾ ಇದ್ದೀವಿ? 12 ನೂರಾಂಶ. ಶೇಕಡ ಅಂದ್ರೆ 100. ಶೇಕಡ ಚಿಹ್ನೆಯನ್ನು ತೆಗೆದು ನಾವು 100ನ್ನ ಬರ್ಕೊಳ್ತಾ ಇದೀವಿ. ಮುಂದೆ ಏನ್ ಹೇಳ್ತಾ ಇದ್ದಾರೆ? ರೂಪಾಯಿ 1080 ಆಗಿದೆ ಅಂತೇಳಿ ಕೊಟ್ಟಿದ್ದಾರೆ. Is equal to 1080. ಈ ರೀತಿಯಾಗಿ ನಾವು ಅದನ್ನ ಸಮೀಕರಣ ರೂಪದಲ್ಲಿ ಬರೆದುಕೊಳ್ತಾ ಇದ್ದೀವಿ. ಈಗ ನಮಗೆ 12 ಗೊತ್ತಿದೆ, 100 ಗೊತ್ತಿದೆ, 1080 ಗೊತ್ತಿದೆ. ಹಾಗಾದ್ರೆ ನಮ್ಗೆ ಏನು ಗೊತ್ತಿಲ್ಲ? ಎಕ್ಸ್ ಗೊತ್ತಿಲ್ಲ. ಎಕ್ಸ್ ಅನ್ನು ನಾವು ಈಗ ಏನ್ ಮಾಡ್ಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ X is equal to ಮುಂದೆ ಏನಿದೆ? 1080. ಎಕ್ಸ್ is equal to 1080 ಅಂತೇಳಿ ಬರ್ಕೊಳ್ತಾ ಇದೀವಿ. ಈ 12 ನೂರಾಂಶ ಇದೆಯಲ್ಲ, 12 ನೂರಾಂಶನ ಬಲಭಾಗಕ್ಕೆ ಕಳಿಸಬೇಕು, ಹೌದಾ? ಕಳಿಸಿದಾಗ ಏನಾಗ್ತಾ ಇದೆ ಅಂದ್ರೆ 12 ನೂರಾಂಶದದ್ದು 112 ಅಂಶ ಆಗ್ತಾ ಇದೆ, ಉಲ್ಟಾ ಆಗ್ತಾ ಇದೆ. ಹಾಗಾದ್ರೆ ಈ 100 ಮೇಲೆ ಬರ್ತಾ ಇದೆ, 100 ಕೆಳಗೇನ್ ಬರ್ತಾ ಇದೆ? 12, ಹೌದಾ? 12 ನೂರಾಂಶದದ್ದು 112 ಅಂಶ, 112 ಅಂಶ ಅಂತೇಳಿ ಬಂತು. ಈಚೆ ಕಡೆ ಏನು ಉಳಿತು? ಎಕ್ಸ್ ಉಳಿತು. ಈಗ ನಾವು ಇದನ್ನ ಲೆಕ್ಕವನ್ನ ಬಿಡಿಸೋಣ. ಇಲ್ಲಿ ನೋಡಿ, ಇಲ್ಲಿ 0 ಇಲ್ಲ ಅಂತ ತಿಳ್ಕೊಂಡಾಗ 108 ಆಗ್ತಾ ಇದೆ, 12 ಮಗ್ಗಿಲಿ ಕ್ಯಾನ್ಸಲ್ ಆಗ್ತಾ ಇದೆ, ಹೌದಾ? ನೋಡಿ, 12 ಒಂದ್ಲೆ 12, ಒಂಬತ್ತಲೆ 108, ಮುಂದೆ ಏನು ಉಳಿತು? 0. ಹಾಗಾದ್ರೆ 90 ಗುಣಿಸು 100, ಇಲ್ಲಿ ಏನು ಉಳಿತು? 90 ಗುಣಿಸು 100. ಹಾಗಾಗಿ ಇದೇನಾಯ್ತು? ಎಕ್ಸ್ is equal to ಒಂಬತ್ತು ಒಂದ್ಲೆ ಒಂಬತ್ತು, ಒಂದು ಎರಡು ಮೂರು, ಒಂದು ಎರಡು ಮೂರು ಸೊನ್ನೆಗಳು ಇಲ್ಲಿ ಬರ್ತಾ ಇದ್ದಾವೆ. ಇಲ್ಲಿ ನೋಡಿ, ಇದು ಯಾವ್ದ್ರಲ್ಲಿದೆ? ರೂಪಾಯಿ. ಹಾಗಾಗಿ ನಾವು ಇದನ್ನು ಯಾವುದ್ರಲ್ಲಿ ಬರೀಬಹುದು? ರೂಪಾಯಿ. ರೂಪಾಯಿ 9000 ಅಂತೇಳಿ ಬರ್ತಾ ಇದೆ. ಈ ಎಕ್ಸ್ ಅಂದ್ರೆ ನಾ ಏನಂತ ತೆಗೆದುಕೊಂಡಿದ್ದೇನೆ? ಪೂರ್ಣಾಂಶ. ಆದ್ದರಿಂದ ಪೂರ್ಣಾಂಶ is equal to ರೂಪಾಯಿ 9000, ರೂಪಾಯಿ 9000 ಅಂತೇಳಿ ಉತ್ತರವನ್ನ ಬಿಡ್ತಾ ಇದ್ದೀವಿ. ಈ ರೀತಿಯಾಗಿ ಈ ಲೆಕ್ಕವನ್ನು ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ. Thank you.